ಭೂಕಂಪ ಎನ್ನುವ ಶಬ್ದ ನಮಗೇನು ಹೊಸದೇನೂ ಅಲ್ಲ. ನಮ್ಮ ರಾಜ್ಯದ ವಿಜಯಪುರದಲ್ಲೂ ಆಗಾಗ ಭೂಕಂಪ ಆಯಿತು ಎನ್ನುವ ಸುದ್ದಿ ಕೇಳುತ್ತಿರುತ್ತೇವೆ. ಹಾಗಾದರೆ ಭೂಕಂಪ ಎಂದರೇನು? ಇದು ಹೇಗೆ ನಡೆಯುತ್ತದೆ? ಇದರ ಪರಿಣಾಮಗಳೇನು? ಇದರಿಂದ ನಮ್ಮನ್ನು ರಕ್ಷಿಸಿಕೊಳ್ಳಬಹುದೇ? ಈ ಎಲ್ಲಾ ಸಂಶಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎಂದರೆ ಭೂಮಿ ಕಂಪಿಸುವುದು. ಆದರೆ ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ ಭೂಮಿಯ ಎರಡು ಬ್ಲಾಕ್ಗಳು ಹಠಾತ್ವಾಗಿ ಒಂದರ ಹಿಂದೆ ಒಂದರಂತೆ ಜಾರಿದಾಗ ಸಂಭವಿಸುವುದು ಭೂಕಂಪ. ಭೂಕಂಪವು ಭೂಮಿಯ ಮೇಲ್ಮೈ ಅಲುಗಾಡುವಿಕೆಯಾಗಿದ್ದು, ಭೂಮಿಯ ಲಿಥೋಸ್ಫಿಯರ್ನಲ್ಲಿನ ಶಕ್ತಿಯ ಹಠಾತ್ ಬಿಡುಗಡೆಯ ಪರಿಣಾಮವಾಗಿ ಭೂಕಂಪನ ಅಲೆಗಳು ಸೃಷ್ಟಿಸುತ್ತದೆ. ಜಾರಿ ಬೀಳುವ ಮೇಲ್ಮೈಯನ್ನು ದೋಷ ಅಥವಾ ದೋಷದ ಸಮತಲ ಎಂದು ಕರೆಯಲಾಗುತ್ತದೆ. ಭೂಕಂಪ ಎಲ್ಲಿ ಆಗುತ್ತದೆ? ಭೂಕಂಪಗಳು ಭೂಮಿಯ ಒಳಭಾಗದಲ್ಲಿ ಎಲ್ಲಿ ಬೇಕಾದರೂ ಸಂಭವಿಸುತ್ತದೆ. ಭೂಕಂಪ ಸಂಭವಿಸಲು ಕಾರಣವೇನು? ಭೂಕಂಪಗಳಿಗೆ ಅಲೆಗಳು ಮುಖ್ಯ ಕಾರಣ. ಈ ಪೈಕಿ ಪ್ರಾಥಮಿಕ ಅಲೆಯು ಹಾನಿಯುಂಟು ಮಾಡದ ಭೂಕಂಪದ ಆರಂಭಿಕ ಹಂತವಾಗಿದೆ. ಇದು ಸಾಮಾನ್ಯವಾಗಿ 0ದಿಂದ 3 ರಿಯಾಕ್ಟರ್ಗಳಿಗೆ ಭೂಮಿಯ ಮೇಲೆ ಕಂಪನವನ್ನು ಉಂಟು ಮಾಡುತ್ತದೆ. ಬಳಿಕ ಸ್ವಲ್ಪ ಪ್ರಮಾಣದ ದ್ವಿತೀಯ ತರಂಗವು ತುಸು ಹಾನಿ ಮಾಡಬಹುದು. ಮೇಲ್ಮೈಯ ತರಂಗವು ಭೂಕಂಪದ ಅತ್ಯಂತ ಅಪಾಯಕಾರಿ ಅಲೆಯಾಗಿದೆ. ಇದು ದೊಡ್ಡ ವಿನಾಶಕ್ಕೆ ಕಾರಣವಾಗುತ್ತದೆ ಮತ್ತು ಎಲ್ಲವನ್ನೂ ನಾಶಪಡಿಸುತ್ತದೆ. ಕೆಲವೊಮ್ಮೆ ಭೂಕಂಪದ ರೂಪವು ತುಂಬಾ ಭಯಾನಕವಾಗಿರುತ್ತದೆ. ಭೂಕಂಪದ ಸಮಯದಲ್ಲಿ ಏನು ಮಾಡಬಹುದು? ಮನೆಯೊಳಗೆ ಭಾರವಾದ ವಸ್ತುಗಳು, ಬಾಗಿಲುಗಳು ಮತ್ತು ಕಿಟಕಿಗಳಿಂದ ದೂರವಿರಿ. ಆದಷ್ಟು ಕಟ್ಟಡಗಳಿಲ್ಲದೆ ಬಯಲು ಪ್ರದೇಶಕ್ಕೆ ಹೋಗಲು ಪ್ರಯತ್ನಿಸಿ. ಅಂಡರ್ ಪಾಸ್ಗಳು, ಕಟ್ಟಡಗಳು, ಮೇಲ್ಸೇತುವೆಗಳು, ಸೇತುವೆಗಳು ಇತ್ಯಾದಿಗಳ ಬಳಿ ನಿಮ್ಮ ವಾಹನಗಳನ್ನು ನಿಲ್ಲಿಸುವುದನ್ನು ತಪ್ಪಿಸಿ. ಭೂಕಂಪದ ಸೂಚನೆ ಸಿಕ್ಕಾಗ ಏನು ಮಾಡಬೇಕು? ಸಾಧ್ಯವಾದರೆ ನಿಮ್ಮ ಬಳಿಯಲ್ಲಿ ಪ್ರಥಮ ಚಿಕಿತ್ಸಾ ಕಿಟ್ ಅನ್ನು ಸಿದ್ಧವಾಗಿಡಿ. ನಿಮ್ಮ ಭದ್ರತೆಗಾಗಿ ಭೂಕಂಪ ಸುರಕ್ಷತಾ ಕಿಟ್ಗಳನ್ನು ಖರೀದಿಸಿ. ನೀವು ಗ್ಯಾಲನ್ಗಟ್ಟಲೆ ನೀರು, ಪೂರ್ವಸಿದ್ಧಿ ಆಹಾರ, ಧೂಳಿನ ಮಾಸ್ಕ್, ಟಾರ್ಚ್, ರೇಡಿಯೋ, ಪ್ರಥಮ ಚಿಕಿತ್ಸಾ ಕಿಟ್ ಇತ್ಯಾದಿಗಳನ್ನು ಇರಿಸಬಹುದಾದ ಆಶ್ರಯಗಳನ್ನು ಪತ್ತೆ ಮಾಡಿ. ಭೂಕಂಪ ಪೀಡಿತ ಪ್ರದೇಶಗಳಲ್ಲಿ ಮನೆಯನ್ನು ಖರೀದಿಸುವುದು ಅಥವಾ ನಿರ್ಮಿಸುವುದು ತಪ್ಪಿಸಿ. ಮನೆ ಕಟ್ಟುವ ಮುನ್ನ ಮನೆಯನ್ನು ಭೂಕಂಪ ನಿರೋಧಕವಾಗಿದೆ ಹೇಗೆ ಎಂಬುದನ್ನು ನೀವು ತಜ್ಞರಿಂದ ತಿಳಿದುಕೊಳ್ಳಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ.